ಕವಿತಾ, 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 ಬೇಗ ಬರ್ರಿ, ನಾಮಕರಣ ಮಾಡೋಕ್ಕೆ ಟೈಮ್ ಆಗುತ್ತೆ. ಎಷ್ಟೊತ್ತಂತ ನೀವು ರೆಡಿ ಆಗ್ತೀರಾ? ಅಯ್ಯೋ, ಹೆಣ್ಮಕ್ಳದ್ದು ಆಗಲ್ಲಪ್ಪ, ಬೇಗ ಬೇಗ ಬರೋಣ ಅನ್ನೋದೇ ಇಲ್ಲ. ವಾವ್ ಕವಿತಾ, ಏನು ಈ ಸೀರೆಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯ ನೀನು. ಹಾಂ.
ಹೌದೇನ್ರಿ, ಅಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಹಾ, ನಿಜ ಹೇಳ್ರಿ.
ಹೌದು ಕಣೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಇನ್ನು ನೀನು ಇನ್ನು ಮದುವೆ ಆಗಿಲ್ವೇನೋ ಅನ್ನೋ ಥರ ಇದೆಯಾ. ಹ್ಞೂ, ಅಯ್ಯೋ, ನನ್ನ ಹೆಂಡ್ತಿನೇನಾ ಅಂತ ಅನ್ನಿಸ್ತಾ ಇದೆ.
ಅಯ್ಯೋ ಹೋಗ್ರಿ, ಸುಮ್ಮನೆ ಏನೇನೋ ರೇಗಿಸ್ಬೇಡ್ರಿ ನೀವು, ಏನೇನೋ ಹೇಳಿ. ಹಾ, ಸುಮ್ಮನೆ ಇರ್ರಿ, ರೇಗಿಸ್ಬೇಡಿ.
ಇಲ್ಲ ಕಣೆ, ನಿಜವಾಗ್ಲೂ ಉಫ್, ಅಪ್ಸರೆ ಅಪ್ಸರೆ ಥರ ಕಾಣಿಸ್ತಾ ಇದೆಯಾ.
ಹೌದಾ? ಅಯ್ಯೋ ಹೋಗಪ್ಪ, ನನಗೆ ನಾಚಿಕೆ ಆಗುತ್ತೆ. ಹ್ಮ್, ನೀವು ಇಷ್ಟೊಂದು ಹೊಗಳಬೇಡಿ, ಸುಮ್ಮನೆ ಇರಿ.
ಅಯ್ಯೋ ಅತ್ಗೆ, ಅಣ್ಣ ಯಾ ನಿಜಾನೇ ಹೇಳ್ತಾ ಇದ್ದಾನೆ. ಹಾ, ನೀವು ಯಾಕೆ ಹಂಗೆ ತಿಳ್ಕೊಂತೀರಾ? ಅಣ್ಣ ಹೇಳ್ತಾ ಇರೋದು ನಿಜಾನೇ, ನೀವು ದೇವತೆ ಥರನೇ ಕಾಣಿಸ್ತಾ ಇದ್ದೀರಾ.
ಅಯ್ಯೋ ಸೂರ್ಯನು ಬಂದ, ಕಳ್ಳ ಎಲ್ಲೋ ನಿಂತ್ಕೊಂಡ್ಬಿಡ್ತೀಯ. ನಾವೇನಾನ ಮಾತಾಡ್ತಿದ್ರೆ ನಡೀರಿ ನೀವು, ನಾವು ಬರ್ತೀವಿ.
ಎಲ್ಲಿ ಅವರು? ಅಮ್ಮ ಮತ್ತೀಗ ಆ, ಗಂಗಾ ಎಲ್ಲ ಎಲ್ಲೋದ್ರು? ನಂದಿನಿ?
ಅವ್ರಿನ್ನೂ ಸೀರೆ ಉಡ್ಕಂತಾರೆ, ಬರ್ತಾರೆ. ನೀವು ನಡೀರಿ ಹಂಗೆ. ಎಲ್ಲನ ಜೋಡಿಸಿದೀರಾ ಅಲ್ಲಿ? ಎಲ್ಲನ ಎಲ್ಲ ಜನಗಳೆಲ್ಲ ಬರ್ತಾ ಇದಾರಾ?
ಅತ್ತಿಗೆ, ಮನೆಯವರೇ ಹೋಗ್ಲಿಲ್ಲ ಅಂದ್ರೆ ಜನಗಳು ಬಂದು ಏನು ಮಾಡ್ತಾರೆ? ಅವರೆಲ್ಲ ಬರ್ತಾರೆ, ನೀವು ಬನ್ನಿ ಬೇಗ. ಹಾ, ಎಲ್ಲ ರೆಡಿ ಆಗಿದೆ, ಇನ್ನೇನು ಹೋಗಿ ನಾಮಕರಣ ಮಾಡೋದಷ್ಟೇ ಬಾಕಿ ಇರೋದು. ಹೌದು ಕವಿತಾ, ಬೇಗ ಬನ್ನಿ. ನಂದಿನಿ, ಅಮ್ಮ, ಗಂಗಾ, ಬೇಗ ಬನ್ನಿ.
ಅಯ್ಯೋ ಆಯ್ತು, ಬರ್ತೀವಿ ನಡೀರಿ. ಅವರೆಲ್ಲ ಬಂದ್ರ ನಂದಿನಿ ಗಂಡನ ಮನೆಯವರು?
ಹ್ಞೂ, ಸಿದ್ದು ಬಂದು ಅವಾಗಲೇ ಪಾಪು ಎತ್ಕೊಂಡು ಹೋದ್ನಂತೆ. ಹಾ, ಹೌದಾ? ಪಾಪು ನಂದಿನಿ ಹತ್ರ ಇಲ್ವಾ?
ಇಲ್ಲ, ಅಳ್ತಿದ್ದ ಅವನು, ಅದಕ್ಕೆ ಅವ್ರ ಅಪ್ಪನ ಜೊತೆ ಕಳ್ಸಿದ್ರೆ ಸುಮ್ಮನಿರ್ತಾನೆ ಅಂತೇಳಿ ನಂದಿನಿನೇ ಕಳಿಸ್ಬಿಟ್ಲು. ಸೀರೆ ಉಡ್ಕಂತೀವಲ್ವಾ, ತಿರ್ಗಾ ಒಟ್ಟು ಅಳ್ತಾನ ಅವನು, ಸೀರೆ ಉಡ್ಕೊಳಕ್ ಬಿಡಲ್ಲ ಅಂತೇನ ಆ ಸಿದ್ದು ಹತ್ರ ಕೊಟ್ಟು ಕಳ್ಸಿದ್ವಿ ಪಾಪನ. ಹಾ, ಅಲ್ಲಿದ್ದಾನೆ ಅವನು, ಹೋಗಿ ನೋಡ್ಕೊ ಹೋಗಿ ನೀವು, ನಾವು ಬರ್ತೀವಿ ಎಲ್ಲ.
ಓ, ಬಂದ್ಲಲ್ಲ ನಂದಿನಿ. ನಂದಿನಿ, ಆಯ್ತಾ ಸೀರೆ ಉಟ್ಕೊಂಡಿದ್ದು? ಹಾ.
ಆಯ್ತು ಕಣ ಅಣ್ಣ, ಬರ್ತೀವಿ. ನೀವೇನಪ್ಪ ಅರ್ಜೆಂಟ್ ಅರ್ಜೆಂಟ್ ಮಾಡ್ತೀರಾ, ನಮ್ಗಂತೂ ಟೈಮೇ ಕೊಡಲ್ಲ. ಸೀರೆ ಉಡ್ಕಮಕ್ಕೆ, ತಲೆ ಬಾಸ್ಕೊಳಕ್ಕೆ, ಮೇಕಪ್ ಮಾಡ್ಕೊಂಬಕ್ಕೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ತೀರಾ. ನೀವೇನು ಹುಡುಗರು ಒಂದ್ ಪ್ಯಾಂಟು ಶರ್ಟು ತಗಲಾಕೊಂಡು ತಲೆ ಹಿಂಗ್ ಕೈಯಾಗ ಹಿಂಗ್ ಅಂದ್ಕೊಂಡು ಹೊರಟ್ಬಿಡ್ತೀರಾ. ಹಾ, ನಮ್ದು ಹಂಗಾಗಲ್ಲ, ನಾವೆಲ್ಲ ಬರ್ತೀವಿ ನಡೀರಿ. ಗಂಗಾನು ಅಮ್ಮನೂ ಇನ್ನು ಹುಡ್ಕೊಂತಾ ಇದಾರೆ, ಬರ್ತಾರ ಅವರುನು.
ಆಯ್ತಾಯ್ತು, ಅದು ಸರಿ. ಏ, ನಿನ್ನ ಆದ್ನಿ ರಮ್ಯಂಗೆ ಹೇಳ್ ಕಳ್ಸಿದ್ದ ನಾಮಕರಣಕ್ಕೆ ಬರೋದಕ್ಕೆ?
ಹ್ಞೂ ಕಣ ಅಣ್ಣ, ಹೇಳ್ ಕಳ್ಸಿದ್ದೆ, ಫೋನ್ ಮಾಡಿದ್ದೆ, ಬರ್ತೀನಿ ಅಂತ ಹೇಳಿದ್ಲು. ಏನ್ ಮಾಡ್ತಾಳೋ ಏನೋ ಗೊತ್ತಿಲ್ಲ, ಬರ್ತಾಳೆ ಅನ್ಸುತ್ತೆ. ಹಾ, ಅವಳೇ ಅಲ್ವಾ ನಾಮಕರಣ ಮಾಡ್ಬೇಕಾಗಿರೋದು ಸೋದರತ್ತೆ, ಅದಕ್ಕೆ ಹೇಳ್ ಕಳ್ಸಿದ್ದೆ, ಬರ್ತಾಳೆ ಅನ್ಸುತ್ತೆ. ಗಂಡನ್ ಕರ್ಕೊಂಡ್ ಬಾ ಅಂತ ಹೇಳಿದ್ದೆ. ಗಂಡ ಬರ್ತಾರೋ ಇಲ್ವಾ ಅವರು ಗೊತ್ತಿಲ್ಲ, ಅವಳಂತೂ ಬರ್ಬೋದು ಅನ್ಸುತ್ತೆ. ನೋಡೋಣ, ಇಲ್ಲಿಗಿನ್ನ ಬಂದಿಲ್ಲ, ಅಲ್ಲಿಗೇನಾನ ಬಂದಿರ್ಬೇಕೇನೋ ನಮ್ಮ ಮನೆ ಹತ್ರ, ಅಲ್ಗ ನಮ್ ನಮ್ಮ ಮನೆಯವ್ರ ಮನೆ ಹತ್ರ.
ಹೌದಾ, ಸರಿ ಆಯ್ತು, ನಾವು ಹೋಗಿರ್ತೀವಿ, ಬೇಗ ಬನ್ನಿ.
ಆಯ್ತು, ನೀವು ಹೋಗಿರ್ರಿ, ನಾವು ಬರ್ತೀವಿ ಬೇಗ.
ಹಾ ಕವಿತಾ, ನಂದಿನಿ, ಸೂರ್ಯ ಮತ್ತೆ ಚಂದ್ರು ಬಂದಿದ್ರು, ಎಲ್ಲ ರೆಡಿ ಆಗಿತ್ತಂತ ಅಲ್ಲಿ. ಹೌದಮ್ಮ, ಎಲ್ಲ ರೆಡಿ ಆಗಿದೆ ಅಂತೆ. ನೀನ್ ನಾವು ಬರೋದ್ ಬಾಕಿ ಅಷ್ಟೇನೆ, ಬೇಗ ಬೇಗ ಬರಲ್ಲ ನೀವು, ಸೀರೆ ಉಡ್ಕೊಂಬಕ್ಕೊಂದ್ ಗಂಟೆ ಮಾಡ್ತೀರಾ ಅಂತ ಅಣ್ಣ ಬೈತಿದ್ದ. ಬೇಗ ಬನ್ನಿ ಹೋಗೋಣ. ಹಾ, ಗಂಗಾನು ಬಂದ್ಲಲ್ಲ, ಬೇಗ ಹೋಗೋಣ ಬನ್ರಿ. ಹೌದಾ, ಸರಿ ಅದ್ ಸರಿ. ಪಾಪು ಎಲ್ಲಿ, ಯಾರ ಕೈ ಕೊಟ್ಟೆ? ಅಯ್ಯೋ, ಅವರು ನಮ್ಮ ಮನೆಯವ್ರು ಎತ್ಕೊಂಡು ಹೋದ್ರಮ್ಮ, ನಾನೇ ಅವಾಗ್ಲೇ ಕೊಟ್ ಕಳಿಸ್ತೆ. ಸೀರೆ ಉಡ್ಕೊಂಬಕ್ ಬಿಡಲ್ಲ, ಎಲ್ಲಾನ ಇದ್ ಮಾಡ್ತಾನೆ ಅಂತನ ಕೊಟ್ ಕಳಿಸ್ತೆ. ಅವರೇ ಕರ್ಕೊಂಡು ಹೋಗಿದಾರೆ ಅಲ್ಲಿ ಇದ್ರ ಹತ್ರ ನಾಮಕರಣ ಮಾಡಕ್ಕೆಲ್ಲ ಸ್ಟೇಜಲ್ಲಿ ಹಾಕಿದಾರಲ್ಲ, ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ ಬಿಡು. ನಾವು ಹೋಗೋಣ ಬನ್ನಿ. ಗಂಗಾ ಬಾ ಹೋಗೋಣ. ಹ್ಞೂ ಸರಿ ಆಯ್ತು, ನಡೀರಿ ಹೋಗೋಣ, ನಡೀರತ್ತೆ ಹೋಗೋಣ.
ಓ ಅಮ್ಮ ಬಂದ್ರ ಎಲ್ರೂ?
ನಾವು ಬಂದಿದ್ದಾಯ್ತು. ಎಲ್ಲೋ ನಿಮ್ಮಪ್ಪ ಎಲ್ಲೋ? ಸಿದ್ದು ಎಲ್ಲೋದ? ಪಾಪನ್ ಕರ್ಕೊಂಡು ಹೋದ್ನಂತೆ. ಹಾ, ಹೋಗು ಬೇಗ ಕರ್ಕೊಂಡು ಹೋಗು.
ಬರ್ತಾರಿರಮ್ಮ, ಬರ್ತಾರಿರು. ಅಪ್ಪನೂ ಸಿದ್ದುನು ಅಲ್ಲೇ ಕೂತ್ಕೊಂಡಿದ್ರು. ನಿಮ್ಮಮ್ಮ ನಿಮ್ಮ ಅತ್ತಿಗೆ ನಂದಿನಿ ಎಲ್ಲರೂ ಬರಲಿ, ನಾವು ಬರ್ತೀವಿ ಅಂತ ಹೇಳಿದ್ರು. ಬರ್ತಾರಿರು.
ನಂದಿನಿ ಪಾಪನ್ ಕರ್ಕೊಂಡು ಸಿದ್ದು ಬಂದ್ರು. ಹಾ, ಎಲ್ಲಿ ನಿಮ್ಮ ಅತ್ತೆ, ರಮ್ಯಾ, ಆಮೇಲೆ ಮಧು ಅವ್ರು ಯಾರು ಬರ್ಲೇ ಇಲ್ಲ. ಲಸ್ಮಕ್ಕಯ್ಯ, ಗುಂಡಜ್ಜಿ ಅವರೆಲ್ಲ ಅಲ್ಲಿ ನಿಂತಿದ್ದಾರೆ, ನಿಂತ್ಕೊಂಬ್ಲಿ ಅಲ್ಲೇನೆ. ಇವ್ರು ಬರ್ಲಿಲ್ವಲ್ಲೇ? ರಮ್ಯಾ ಬರ್ಬೇಕಾಗಿತ್ತು, ನಾಮಕರಣ ಮಾಡೋಳು, ಅವಳೇ ತಾನೇ ಸೋದರತ್ತೆ. ಹಾ, ಅಯ್ಯೋ ಅತ್ತಿಗೆ, ಅವರು ಸೀರೆ ಪರೆ ಉಡ್ಕೊಂಬತ್ಕೆ ತಡ ಆಗೈತೇನೋ, ಬರ್ತಾರೆ ಇರ್ರಿ ನೋಡೋಣ. ಹಾ
ಬರ್ಲಿ ಬಿಡಮ್ಮ, ನಿಧಾನಕ್ಕೆ ಬರ್ಲಿ, ಏನು ಅರ್ಜೆಂಟ್ ಏನು ಇಲ್ಲ. ಹಾ ಸೂರ್ಯ ಹೋಗಪ್ಪ, ಅವ್ರು ಎಲ್ಲಿ ಬರ್ತಾ ಇದಾರೆ ಹೋಗಿ ಸ್ವಲ್ಪ ಬೇಗ ಬರ್ಬೇಕಂತೆ ಅಂತ ಹೇಳಿ ಕರ್ಕೊಂಬ ಹೋಗು. ಹಾ, ನಿಮ್ಮ ಅಜ್ಜಿನೂ ಬರ್ಲಿಲ್ವಲ್ಲಮ್ಮ ನಂದಿನಿ?
ರೀ, ಅಜ್ಜಿ ಬರ್ಲಿಲ್ವಾ?
ಅಜ್ಜಿನೂ ಬಂದೈತೆ ನಂದಿನಿ, ಅಲ್ಲಿ ಕುತ್ಕೊಂಡೈತೆ ನೋಡು. ಇಲ್ಲಿಗೆ ನಿಂತ್ಕೊಂಬಕ್ಕಾಗಲ್ಲ, ನಾನು ಅಲ್ಲಿ ಕುತ್ಕೊಂಡಿರ್ತೀನಿ ಬಿಡಪ್ಪ ಅಂತನ ಹೇಳ್ತು. ಹಾಂ, ಆಗೋ ಆ ಚಿಕ್ಕಮ್ಮ ಮತ್ತೆ ರಮ್ಯಾನು ಬರ್ತಾ ಇದಾರೆ ಅಲ್ಲಿ. ಓ ಬರಬೇಕು ಬರಬೇಕು, ನಮ್ಮ ನಂದಿನಿ ಗಂಡನ ಮನೆ ಕಡೆಯವರು ಏನು ಇಷ್ಟೊಂದು ತಡವಾಗಿ ಬಂದ್ರೆ ಹೆಂಗೆ? ಹಾ, ಜಯತೆನು ಬಂದ್ಬಿಟ್ಟೈತೆ. ಭಾರತೆ ಬಾ, ಮಾಯನ್ನು ಮತ್ತೆ ಜಗ್ಗುನು ಹರಿತನು ಎಲ್ರೂ ಕರ್ಕೊಂಬರಕ್ಕಿಲ್ವಾ?
ಅಯ್ಯೋ, ಎಲ್ಲರೂ ಬಂದ್ರೆ ಅಲ್ಲಿ ನನ್ನ ಮಗಳು ಫುಲ್ ಬಿಸಿ ಮೇಕಪ್ ಮಾಡೋದಾಗೆ. ಹಾ, ಅವಳಿಗೆ ಟೈಮೇ ಇಲ್ಲ, ಬರಕ್ ಆಗಲ್ಲಪ್ಪ ಅವಳು. ಹಾ, ಹಂಗೆಲ್ಲ ಇಂತ ಚಿಕ್ಕ ಚಿಕ್ಕ ಫಂಕ್ಷನ್ಗೆಲ್ಲ ಬರಲ್ಲ ಅವಳು. ಏನಿದ್ರು ದೊಡ್ಡ ದೊಡ್ಡ ಫಂಕ್ಷನ್ ಆದ್ರೆ ಬರ್ತಾಳೆ ಅಷ್ಟೇನೆ. ಹಾ, ಇನ್ನೂ ಒಂದ್ ವಾರ ಆಗೈತೆ ಮೇಕಪ್ ಎಲ್ಲ ಬ್ಯೂಟಿ ಪಾರ್ಲರ್ ಎಲ್ಲ ಓಪನ್ ಮಾಡಿ, ಈಗಂತೂ ತುಂಬಾ ರಶ್ ಆಗಿರುತ್ತೆ, ಅದಕ್ಕೆ ಅವಳೆಲ್ಲೂ ಬರಲ್ಲ ಕಣೋ ಸೂರ್ಯ. ಹಾ,
ಹೌದಾ ಅತ್ತೆ, ಅಷ್ಟು ಚೆನ್ನಾಗಿ ಆಗ್ತೈತಾ ಬ್ಯೂಟಿ ಪಾರ್ಲರು? ಹಾ, ಪರವಾಗಿಲ್ವೇ, ಮಾಯ ಚೆನ್ನಾಗಿ ಮಾಡೋದು ಕಲ್ತಿದ್ದಾಳೆ ಏನು?
ಮತ್ತೆ ನನ್ ಮಗಳು ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಈ ಜಯಮ್ಮನ ಮಗಳು ಅಂದ್ರೆ ಹಂಗೆ ಮತ್ತೆ. ಹಾ, ಏ ರಮ್ಯಾ ಹೋಗಮ್ಮ ಹೋಗು, ನಿಮ್ಮ ಅಣ್ಣನ ಮಗುಗೆ ನಾಮಕರಣ ಮಾಡ್ಬೇಕು, ನೀನೇನೆ ಸೋದರತ್ತೆ, ಹೋಗು ಬೇಗ. ರಮ್ಯಾ ರಮ್ಯಾ ಬಾ ನಮ್ಮ ರಮ್ಯಾ, ಬಂದವಳು ನಮ್ಮನೆ ಹತ್ರ ಬರ್ಬೇಕು ತಾನೆ, ಅಲ್ಲೇ ಸೇರ್ಕೊಂಡಿದ್ಯಾ? ಹಾ, ಇಲ್ಲ ಅದು ಇನ್ನೇನ್ ಬಿಡು ಹೋಗ್ತೀವಲ್ಲ ನಾಮಕರಣ ತಕ್ಕನೆ ಸೀದಾ ಹೋಗೋಣ ಅಂತ ಹೇಳಿ ಅಮ್ಮ ಹೆಂಗಂತೂ ಅದಕ್ಕೆ ಇಲ್ಲೇ ಸೀದಾ ಬಂದ್ವಿ. ಹಾ, ಹೆಂಗೋ ಬಂದಿಯಲ್ಲ ಸದ್ಯ. ಹಾ, ನಾವೆಲ್ಲಿ ಬರಲ್ಲ ಅಂತ ಅನ್ಕೊಂಡಿದ್ವಿ, ಹೆಂಗೋ ಬಂದಿದ್ಯಲ್ಲ. ನಿನ್ ಗಂಡ ಮತ್ತೆ ಬರ್ಲಿಲ್ವಾ? ನಿಮ್ಮ ಅತ್ತೆ ಯಾರು? ಅಯ್ಯೋ, ನಾನ್ ಬಂದಿದ್ದೆ ಹೆಚ್ಚು, ನಮ್ಮ ಮನೆಯವರು ಫುಲ್ ಬಿಸಿ ಕೆಲಸ, ಅದಕ್ಕೆ ಬರ್ಲಿಲ್ಲ. ನನ್ನೇ ಕಳ್ಸಿದ್ರು, ಹೋಗಿ ನಾಮಕರಣ ಮುಗಿಸ್ಕೊಂಡು ಬೇಗ ಬಾ ಅಂತ ಹೇಳಿ ಕಳ್ಸಿದ್ರು. ಹಾ, ಅದಕ್ಕೆ ಬಂದೆ, ಇಲ್ದಿದ್ರೆ ನಾನು ಬರಕ್ ಆಗ್ತಾ ಇರ್ಲಿಲ್ಲ. ಹ್ಮ್, ಇನ್ನೇನು ನಾನೇ ಬೇರೆ ಸೋದರತ್ತೆ ಅಲ್ವಾ, ನಾಮಕರಣ ನಾನೇ ಮಾಡ್ಬೇಕು ಅಂತ ಬಂದೆ, ಇಲ್ದಿದ್ರೆ ನಾನು ಬರ್ತಾ ಇರ್ಲಿಲ್ಲ.
ಯಾಕಾಗಂತೀಯ ರಮ್ಯಾ? ಆ ನಾಮಕರಣ ನೀನ್ ಮಾಡೋದಿಲ್ದಿದ್ರೆ ಬರ್ತಾ ಇರ್ಲಿಲ್ವಾ? ಬಾ, ಇದು ನಿಮ್ಮ ಅಣ್ಣನ ಮಗನ ನಾಮಕರಣ. ಬಾ ಬೇಗ ಪಾಪನ್ ಇಸ್ಕೊಂಡು ತೊಟ್ಲಿಗೆ ಹಾಕ್ ಬಾ, ತೊಟ್ಲು ಪೂಜೆ ಮಾಡು ಮೊದ್ಲು. ಹ್ಞೂ ಕಣೆ ರಮ್ಯಾ, ಬೇಗ ಊದ್ಗಡ್ಡಿ ಬೆಳಗಿ ಪೂಜೆ ಮಾಡಿ ಪಾಪನ್ಗೆ ಹೆಸರು ಹೇಳಿ ತೊಟ್ಲಿಗೆ ಹಾಕು. ಹಾ, ಮೊದ್ಲು ನಮ್ಮ ಮನೆ ದೇವ್ರ ಹೆಸರು ಹಾಕು, ಆಮೇಲೆ ಅವ್ರ ಹೆಸರು ಯಾವ್ದು ಹೇಳ್ತಾಳೋ ನಂದಿನಿನೋ ಕವಿತಾನೋ ಆ ಹೆಸರು ಹೇಳುವಂತೆ. ಹಾ, ಹೋಗು ಹೋಗು, ಊದ್ಗಡ್ಡಿ ಬೆಳಗೋಗ್ ಮೊದ್ಲು. ಬೆಳಗ್ದ ಊದ್ಗಡ್ಡಿ ಅಲ್ಲಿ ಇಕ್ಕಿ ನಿಮ್ಮ ಅಣ್ಣನ ಹತ್ರ ಪಾಪನ್ ಇಸ್ಕೊಂಡು ನಿನ್ನ ಅಳಿಯನ್ನ ದೇವರ ಹೆಸರು ಹೇಳಿ ಹಾಕಮ್ಮ. ಕೊಡು ಅಣ್ಣ ಕೊಡು, ನಾನೇ ನಾಮಕರಣ ಮಾಡಕ್ ಬರ್ಬೇಕಾಯ್ತು ನೋಡು ನಿನ್ ಮಗೋಗೆ. ಹ್ಮ್ ನಾಮಕರಣ ಮಾಡ್ತಾ ಇದ್ದೀನಿ. ನನಗೆ ಸುಮ್ನೆ ಪುಕ್ಸಟೆ ನಾಮಕರಣ ಮಾಡ್ಕೊಂಡು ಸುಮ್ನಾಗದಲ್ಲ.
ಮತ್ತೆ ಏನು ಮಾಡಬೇಕು, ಏನು ಕೊಡ್ಬೇಕು ನಿನಗೆ?
ಏನ್ ಕೊಡ್ತೀಯ ನೋಡಪ್ಪ. ಹಾ, ನಿನ್ಗೆ ಇಷ್ಟ ಬಂದಿದ್ದ ಕೊಡು. ಹಾ, ಅಯ್ಯೋ ರಮ್ಯಾ, ಇಷ್ಟ ಬಂದಿದ್ ಕೊಡು ಅಂತಂದ್ರೆ ನಿನ್ಗೆ ಏನ್ ಬೇಕಾದ್ರೂ ಕೇಳು. ಚಿನ್ನ ಬೇಕಾ, ದುಡ್ಡು ಬೇಕಾ, ಏನ್ ಬೇಕಾದ್ರೂ ಕೊಡ್ಲೇಬೇಕು ಅಣ್ಣ ಯಾದವನು. ಹಾ, ತಂಗಿ ಮಗನ್ ನಾಮಕರಣ ಮಾಡ್ತಾ ಇದ್ದಾಳೆ ಅಂದ್ಮೇಲೆ ಕೊಡ್ಬೇಕು. ತಂಗಿ ಏನ್ ಆಸೆ ಪಟ್ರುನು. ಹಾ ಸಿದ್ದು ಕೊಡ್ಬೇಕಪ್ಪ ನೀನು.
ಹಾ, ಅಯ್ಯೋ ಆ, ಸರಿ ಆಯ್ತು ಚಿಕ್ಕಮ್ಮ, ಕೊಡೋಣ ಹೇಳು. ಹಾ, ತಗೋ ರಮ್ಯಾ ಪಾಪನ, ತೊಟ್ಲಿಗೆ ಹಾಕು ತಗೊಂಡೋಗಿ.
ಸರಿ ಆಯ್ತು ಅಣ್ಣ, ಕೊಡ್ಬೇಕು, ಮಾತು ಉಳಿಸ್ಕೋಬೇಕು ನೀನು. ಅಯ್ಯೋ ಅಲ್ಲ, ನಾಮಕರಣ ಮಾಡಿದ್ರೆ ಏನು ಲಂಚ ಕೊಡ್ಬೇಕಾ ರಮ್ಯಾ? ಏನ್ ರಾಜಕ ಹಿಂಗ್ ಕೇಳ್ತಾ ಇದ್ದೀರಾ ನೀವು? ಏ ಕವಿತಾ, ಏನೋ ತಂಗಿ ಆದವಳು ಕೇಳ್ತಾಳಪ್ಪ, ಅಣ್ಣ ಆದವನು ಕೊಡ್ತಾ ಇದ್ದಾನೆ, ನೀನ್ ಯಾಕೆ ಇದ್ರ ಮಧ್ಯೆ ತಲೆ ಹಾಕ್ತೀಯಾ? ಸುಮ್ನೆ ಇರು, ಅಣ್ಣ ತಂಗಿ ವಿಷಯಕ್ಕೆ ನೀನ್ ತಲೆ ಹಾಕ್ಬೇಡ. ಹಾ ರಮ್ಯಾ, ನಾಮಕರಣ ನಾಮಕರಣ ಮಾಡಪ್ಪ. ಹಾ ಬೇಗ ಕೊಡು ಅಣ್ಣ. ಏನ್ ಸರೋಜಕ್ಕ ನಿಮ್ ಮನೆ ದೇವ್ರ ಹೆಸರು? ಅಯ್ಯೋ ನಮ್ಮ ಮನೆ ದೇವ್ರ ಹೆಸರಲ್ಲಪ್ಪ, ನಂದಿನಿ ಗಂಡನ್ ಮನೆ ದೇವ್ರ ಹೆಸರು ಇಡ್ಬೇಕು. ಹಾ ರಾಜಮ್ಮ, ಯಾವ್ದೇ ನಿಮ್ಮ ಮನೆ ದೇವರು? ಸಿದ್ದಪ್ಪ ಅಲ್ವೇ? ಹ್ಞೂ ಸಿದ್ದಪ್ಪನೇ ರಮ್ಯಾ, ಸಿದ್ದಪ್ಪ ಅಂತನ ಹೇಳಮ್ಮ. ಹಾ, ಅವರಪ್ಪನ ಹೆಸರು ಸಿದ್ದ, ಅದಕ್ಕೆ ಮತ್ತೀಗ ಸಿದ್ದ ಅಂತ ಇಕ್ಕಿದ್ದು. ಹಾ, ಸಿದ್ದಪ್ಪ ಅಂತ ಹಾಕು. ಸಿದ್ದಪ್ಪ ಸಿದ್ದಪ್ಪ ಸಿದ್ದಪ್ಪ. <laughs> ಒಳ್ಳೆ ಹಳೆ ಹೆಸರು ಇಕ್ಕಿದ್ದೀರಪ್ಪ, ದೇವ್ರ ಹೆಸರು ಅಂತನ. ಅಪ್ಪನಿಗೂ ಅದೇ ಹೆಸರು, ತಮ್ಮ ಮಗನಿಗೂ ಅದೇ ಹೆಸರಾ? ಅಯ್ಯೋ ಬೇರೆ ಹೆಸರು ಸೆಲೆಕ್ಟ್ ಮಾಡಿದ್ದಾರೆ ನಂದಿನಿ ಮತ್ತೆ ಕವಿತಕ್ಕನು. ಹಾ ನಂದಿನಿ ಏನು ಅಂತ ಹೇಳಮ್ಮ ಹೆಸರು? ಅಯ್ಯೋ ಅದು ನನ್ನ ಮಗನ ಹೆಸರು ಸಾ ಮತ್ತೆ ಸು ನಾ ನೀಯಿಂದ ಅಕ್ಷರ ಬಂದಿತ್ತಲ್ವಾ, ಸಾಯಿಂದನೇ ಸಮರ್ಥ ಅಂತ ಇಡ್ಬೇಕು ಅಂತ ಅನ್ಕೊಂಡಿದೀನಿ. ಹಾ ಅದು ಚೆನ್ನಾಗಿದೆ ಅಲ್ವಾ ಹೊಸ ಹೆಸರು, ಅದಕ್ಕೆ ಅವರ ಅಪ್ಪನ ಹೆಸರುನು ಸಿದ್ದು ಅಂತ, ಇವನ ಹೆಸರುನು ಸಾಯಿಂದಾನೇ ಇರ್ಲಿ ಅಂತನ ಸಮರ್ಥ ಅಂತ ಇಟ್ಟಿದೀನಿ. ಹಾ ರಮ್ಯಾ ಸಮರ್ಥ ಅಂತನ ಮೂರ್ ಸರಿ ಹೇಳು. ಸಮರ್ಥ ಸಮರ್ಥ ಸಮರ್ಥ. ಹ್ಮ್ ಇನ್ಮೇಲಿಂದನ ನಮ್ಮ ಅಣ್ಣನ ಮಗನ ಹೆಸರು ಸಮರ್ಥ. ಎಲ್ಲರಿಗೂ ಕೇಳಿಸ್ತಾ? ಕೇಳಿಸ್ತು ಬಿಡಮ್ಮ ರಮ್ಯಾ, ಕೇಳಿಸ್ತು.
ಹ್ಞೂ ಸರಿ ಆಯಿತು, ಎಲ್ರೂ ಊಟಕ್ಕೆ ಬನ್ನಿ. ಅಲ್ಲಿ ನಾನು ಅಣ್ಣನು ಊಟಕ್ಕೆಲ್ಲ ರೆಡಿ ಮಾಡ್ತೀವಿ. ಹಾಂ ಅಮ್ಮ, ಅತ್ತೆ ಎಲ್ಲರೂ ಬನ್ನಿ ಊಟಕ್ಕೆ.
ಆಯ್ತಪ್ಪ, ನಾನಂತೂ ಮೊದ್ಲು ಪಂತೆಗೆ ಉಂಡು ಹೋಗ್ಬಿಡ್ಬೇಕು ಮಂತಕ್ ನಾನು. ಹಾ ನಡಿ ರಾಜಮ್ಮ, ನಡಿ ಊಟಕ್ಕೆ ಹೋಗ ನಡಿ, ಆಯ್ತಲ್ಲ ಇನ್ನೇನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.